ಈ ಫಿಲ್ಮ್ ಫೆಸ್ಟಿವಲ್ ಅಂತ 16ನೇ ಅಂತಾರಾಷ್ಟ್ರೀಯ ಬೆಂಗಳೂರು ಅಂತಾರಾಷ್ಟ್ರೀಯ ಫೆಸ್ಟಿವಲಲ್ಲಿ ಒಂದಷ್ಟು ಕೆಲಸಗಳನ್ನ ಇನ್ನೂ ಆ್ಯಡ್ ಮಾಡ್ಕೊಂಡಿದ್ದೀವಿ. ರೆಗ್ಯುಲರಾಗಿ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ನಡೀತಾ ಇತ್ತು. ಈಗ ನಾನು ಅಧ್ಯಕ್ಷ ಆದಮೇಲೆ ಲಾಸ್ಟ್ ಇಯರ್ ಆಗಿದೆ, ಕ್ಲೋಸಿಂಗ್ ಸೆರೆಮನಿಗಾಗಿದೆ. ಅದರಿಂದ ಈ ಸಲ ಮುಂಚಿತವಾಗಿ ಆಗಿರೋದ್ರಿಂದ ಒಂದಷ್ಟು ಹೊಸ ಕೆಲಸಗಳನ್ನ ಮಾಡೋಣ ಅಂತ. ಕನ್ನಡ ಚಿತ್ರರಂಗ ಯಾವ ಮಟ್ಟಕ್ಕೆ ಎಲ್ಲಿಗೆ ಬಿದ್ದಿದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಅದಕ್ಕೆ ಮುಖ್ಯವಾಗಿ ಒಂದು ವೇದಿಕೆ ಕಲ್ಪಿಸ್ಕೊಡ್ಬೇಕು ಅಂತ. ಇದು ಬರೀ ಫೆಸ್ಟಿವಲ್ ಆಗಬಾರ್ದು, ಇದು ಒಂದು ಸಿನಿಮಾಗಳ ಅಥವಾ ಚಿತ್ರರಂಗದ ಮಾರ್ಕೆಟಿಂಗ್ ಕೂಡ ಚೆನ್ನಾಗಾಗಬೇಕು.
ಮಾರ್ಕೆಟಿಂಗ್ ಅದೇ ಫಿಲಿಂ ಬಾಜಾರ್ ಥರ
ಫಿಲಿಂ ಬಜಾರ್ ಅಂದರೆ ಅದು ಫಿಲಿಂ ಬಜಾರ್ ಇದೆ, ಅದ್ರ ಜೊತೆಯಲ್ಲಿ ಸುಮಾರು ನಮ್ಮ ಕನ್ನಡ ಸಿನಿಮಾಗಳು ಸೇಲ್ ಆಗದೆ ಇರೋ ಸಿನಿಮಾಗಳಿದೆ.
ಇದೆ.
ಈಗ ನಮ್ಮ ಈ ಸಿನಿಮಾ ಮಾಡಿದ ತಕ್ಷಣ ನಾವು ಹೊರಗಡೆ ಆ್ಯಕ್ಚುಲಿ ಈ OTT ಪ್ಲ್ಯಾಟ್ಫಾರ್ಮ್ನ ಫಸ್ಟ್ ನಾವು ಗ್ರ್ಯಾಬ್ ಮಾಡಬೇಕು ಅಥವಾ ಅದನ್ನು ಹಿಡಿಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರೋದ್ರಿಂದ ನೆಟ್ಫ್ಲಿಕ್ಸ್ ಆಗಿರ್ಬೋದು, ಇನ್ನು ಸುಮಾರು ZEE5 ಆಗಿರ್ಬೋದು, ಇನ್ನೊಂದು ವೇವ್ಸ್ ಅಂತ ಇದರಲ್ಲಿ ಬೇಕಾಷ್ಟು ನೆಟ್ಫ್ಲಿಕ್ಸು ಎಲ್ಲನೂ ಅವ್ರನ್ನೆಲ್ಲ ಕರೆದು ಒಂದು ಸಪ್ರೇಟ್ ವೇದಿಕೆಯನ್ನು ಮಾಡಿ ಅಲ್ಲಿ ನಮ್ಮ ಸಿನಿಮಾಗಳ ಬಿಸ್ನೆಸ್ ಕೂಡ ರೆಡಿ ಮಾಡಬೇಕು ಅಂತ ಮಾಡಿದ್ದೀವಿ.
ಹೌದು,
ಇನ್ನೂ ಒಂದು ಅಷ್ಟು ಸ್ಪೆಷಲ್ 7D projection ಮಾಡಬೇಕು ಅಂತ ಇದನ್ನು ರೆಹಮಾನ್ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಆ 7D project ಮಾಡೋಕ್ಕೆ ಅಂತಲೇ ಒಂದಷ್ಟು ಸಿನಿಮಾಗಳನ್ನ, ಥ್ರಿಲ್ಲರ್ ಸಿನಿಮಾನ AR Rahman ಅವರು ಮಾಡಿದ್ದಾರೆ. ಅದು ಹೆಂಗೆ ಅಂದರೆ ಥಿಯೇಟ್ರಲ್ಲಿ ಕೂತ್ಕೊಂಡಾಗ ಒಂದು ಅದು ಗ್ಲಾಸ್ ಡೈರೆಕ್ಟಾಗಿ ಶುಕ್ರವಾರ ಯಾವ ಸಿನಿಮಾ ರಿಲೀಸ್ ಆಗುತ್ತೋ ಅದು ಕಂಡಿದ್ದು ಡೈರೆಕ್ಟಾಗಿ ನಿಮ್ಮ ಕಣ್ಣಿಗೆ ಬಂದ್ಬಿಡುತ್ತೆ. ಆ ಥರದ್ದು ಒಂದು ಪ್ಲ್ಯಾಟ್ಫಾರ್ಮ್ ಅದು. ಅದರಲ್ಲಿ ಪರ್ಟಿಕ್ಯುಲರಾಗಿ ಆ ಚೇರು ಏನು ನೀವು ಅಲ್ಲಿ ಏನು ಸ್ಮೆಲ್ ಬರುತ್ತೆ ನೀವು ನೋಡಿರ್ತೀರ ಡಿಸ್ನಿ ವರ್ಲ್ಡಲ್ಲಿ ವರ್ಚುವಲ್ ರಿಯಾಲಿಟಿ ಅಂತ ಹೇಳ್ತಾರೆ.
ವರ್ಚುವಲ್ ರಿಯಾಲಿಟಿ
ಆ ಥರದಲ್ಲಿ ಇದು ಒಂದು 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 ಚೇರ್ ಅಥವಾ ಎರಡು ಚೇರ್ನ ನಾವು ತರಿಸಿ ರೆಹಮಾನ್ ಅವ್ರ ಹತ್ರ ಮಾತಾಡಿ ಇಲ್ಲಿ ಅದನ್ನು ಕೂರಿಸಿ ಆಡಿಯನ್ಸ್ಗೆ ಅದೊಂದು Entertainment ಥರನೂ ಮಾಡಬೇಕು. ಮಕ್ಕಳ ಚಿತ್ರ ಈ ಸರ್ತಿ ಅದನ್ನ ಅದು ಜಾಯಿನ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ವಿ. ಆಮೇಲೆ ನಮ್ಮ ಶ್ಯಾಮ್ ಬೆನಗಲ್ ಅವರು ತೀರೋಗಿದ್ದಾರೆ, ಅಂಥವರ ಸಿನಿಮಾಗಳು ಕೂಡ ಒಂದು ಸಪ್ರೇಟಾಗಿ ಪ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಒಂದಷ್ಟು ಅಂದುಕೊಂಡಿದ್ದೀವಿ, ಆದರೆ ಒಂದೇ ವರ್ಷದಲ್ಲಿ ಅದೆಲ್ಲ ಆಗಲ್ಲ. ಈ ವರ್ಷ ಪ್ರತಿ ವರ್ಷಕ್ಕಿಂತ ಒಂದು ಸ್ಟೆಪ್ ಮೇಲೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ಆದಷ್ಟು ನಮ್ಮ ಮುಖ್ಯಮಂತ್ರಿಗಳ, ನಮ್ಮ DCM ಅವರ ಸಲಹೆ ತಗೊಂಡು ಅವರ ಪ್ರಕಾರ ಇದಕ್ಕೊಂದು ಟೈಟ್ಲ್ ಇಟ್ಟಿದ್ದೀವಿ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಅದೇ ರೀತಿಯಲ್ಲಿ ಅವರ ಸಲಹೆ ತಗೊಂಡು ಇದನ್ನೆಲ್ಲ ನಾವು ರೆಡಿ ಮಾಡ್ತೀವಿ. ಈ ಫಿಲ್ಮ್ ಫೆಸ್ಟಿವಲ್ ಅಂತ 16ನೇ ಅಂತಾರಾಷ್ಟ್ರೀಯ ಬೆಂಗಳೂರು ಅಂತಾರಾಷ್ಟ್ರೀಯ ಫೆಸ್ಟಿವಲಲ್ಲಿ ಒಂದಷ್ಟು ಕೆಲಸಗಳನ್ನ ಇನ್ನೂ ಆ್ಯಡ್ ಮಾಡ್ಕೊಂಡಿದ್ದೀವಿ. ರೆಗ್ಯುಲರಾಗಿ ಇಂಟರ್ನ್ಯಾಷನಲ್ ಫೆಸ್ಟಿವಲ್ ನಡೀತಾ ಇತ್ತು. ಈಗ ನಾನು ಅಧ್ಯಕ್ಷ ಆದಮೇಲೆ ಲಾಸ್ಟ್ ಇಯರ್ ಆಗಿದೆ, ಕ್ಲೋಸಿಂಗ್ ಸೆರೆಮನಿಗಾಗಿದೆ. ಅದರಿಂದ ಈ ಸಲ ಮುಂಚಿತವಾಗಿ ಆಗಿರೋದ್ರಿಂದ ಒಂದಷ್ಟು ಹೊಸ ಕೆಲಸಗಳನ್ನ ಮಾಡೋಣ ಅಂತ. ಕನ್ನಡ ಚಿತ್ರರಂಗ ಯಾವ ಮಟ್ಟಕ್ಕೆ ಎಲ್ಲಿಗೆ ಬಿದ್ದಿದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಅದಕ್ಕೆ ಮುಖ್ಯವಾಗಿ ಒಂದು ವೇದಿಕೆ ಕಲ್ಪಿಸ್ಕೊಡ್ಬೇಕು ಅಂತ. ಇದು ಬರೀ ಫೆಸ್ಟಿವಲ್ ಆಗಬಾರ್ದು, ಇದು ಒಂದು ಸಿನಿಮಾಗಳ ಅಥವಾ ಚಿತ್ರರಂಗದ ಮಾರ್ಕೆಟಿಂಗ್ ಕೂಡ ಚೆನ್ನಾಗಾಗಬೇಕು.
ಮಾರ್ಕೆಟಿಂಗ್ ಅದೇ ಫಿಲಿಂ ಬಾಜಾರ್ ಥರ
ಫಿಲಿಂ ಬಜಾರ್ ಅಂದರೆ ಅದು ಫಿಲಿಂ ಬಜಾರ್ ಇದೆ, ಅದ್ರ ಜೊತೆಯಲ್ಲಿ ಸುಮಾರು ನಮ್ಮ ಕನ್ನಡ ಸಿನಿಮಾಗಳು ಸೇಲ್ ಆಗದೆ ಇರೋ ಸಿನಿಮಾಗಳಿದೆ.
ಇದೆ.
ಈಗ ನಮ್ಮ ಈ ಸಿನಿಮಾ ಮಾಡಿದ ತಕ್ಷಣ ನಾವು ಹೊರಗಡೆ ಆ್ಯಕ್ಚುಲಿ ಈ OTT ಪ್ಲ್ಯಾಟ್ಫಾರ್ಮ್ನ ಫಸ್ಟ್ ನಾವು ಗ್ರ್ಯಾಬ್ ಮಾಡಬೇಕು ಅಥವಾ ಅದನ್ನು ಹಿಡಿಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರೋದ್ರಿಂದ ನೆಟ್ಫ್ಲಿಕ್ಸ್ ಆಗಿರ್ಬೋದು, ಇನ್ನು ಸುಮಾರು ZEE5 ಆಗಿರ್ಬೋದು, ಇನ್ನೊಂದು ವೇವ್ಸ್ ಅಂತ ಇದೆಲ್ಲ ಬೇಕಾಷ್ಟು ನೆಟ್ಫ್ಲಿಕ್ಸು ಎಲ್ಲನೂ ಅವ್ರನ್ನೆಲ್ಲ ಕರೆದು ಒಂದು ಸಪ್ರೇಟ್ ವೇದಿಕೆಯನ್ನು ಮಾಡಿ ಅಲ್ಲಿ ನಮ್ಮ ಸಿನಿಮಾಗಳ ಬಿಸ್ನೆಸ್ ಕೂಡ ರೆಡಿ ಮಾಡಬೇಕು ಅಂತ ಮಾಡಿದ್ದೀವಿ. ಇನ್ನೂ ಒಂದು ಅಷ್ಟು ಸ್ಪೆಷಲ್ 7D projection ಮಾಡಬೇಕು ಅಂತ ಇದನ್ನು ರೆಹಮಾನ್ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಆ 7D project ಮಾಡೋಕ್ಕೆ ಅಂತಲೇ ಒಂದಷ್ಟು ಸಿನಿಮಾಗಳನ್ನ, ಥ್ರಿಲ್ಲರ್ ಸಿನಿಮಾನ AR Rahman ಅವರು ಮಾಡಿದ್ದಾರೆ. ಅದು ಹೆಂಗೆ ಅಂದರೆ ಥಿಯೇಟ್ರಲ್ಲಿ ಕೂತ್ಕೊಂಡಾಗ ಅದು ಗ್ಲಾಸ್ ಡೈರೆಕ್ಟಾಗಿ ಶುಕ್ರವಾರ ಯಾವ ಸಿನಿಮಾ ರಿಲೀಸ್ ಆಗುತ್ತೋ ಅದು ಕಂಡಿದ್ದು ಡೈರೆಕ್ಟಾಗಿ ನಿಮ್ಮ ಕಣ್ಣಿಗೆ ಬಂದ್ಬಿಡುತ್ತೆ. ಆ ಥರದ್ದು ಒಂದು ಪ್ಲ್ಯಾಟ್ಫಾರ್ಮ್ ಅದು. ಅದರಲ್ಲಿ ಪರ್ಟಿಕ್ಯುಲರಾಗಿ ಆ ಚೇರು ಏನು ನೀವು ಅಲ್ಲಿ ಏನು ಸ್ಮೆಲ್ ಬರುತ್ತೆ ನೀವು ನೋಡಿರ್ತೀರ ಡಿಸ್ನಿ ವರ್ಲ್ಡಲ್ಲಿ ವರ್ಚುವಲ್ ರಿಯಾಲಿಟಿ ಅಂತ ಹೇಳ್ತಾರೆ. ಆ ಥರದಲ್ಲಿ ಇದು ಒಂದು ಚೇರ್ ಅಥವಾ ಎರಡು ಚೇರ್ನ ನಾವು ತರಿಸಿ ರೆಹಮಾನ್ ಅವ್ರ ಹತ್ರ ಮಾತಾಡಿ ಇಲ್ಲಿ ಅದನ್ನು ಕೂರಿಸಿ ಆಡಿಯನ್ಸ್ಗೆ ಅದೊಂದು Entertainment ಥರನೂ ಮಾಡಬೇಕು. ಮಕ್ಕಳ ಚಿತ್ರ ಈ ಸರ್ತಿ ಅದನ್ನ ಅದು ಜಾಯಿನ್ ಮಾಡ್ಕೋಬೇಕು ಅಂದ್ಕೊಂಡಿದ್ವಿ. ಆಮೇಲೆ ನಮ್ಮ ಶ್ಯಾಮ್ ಬೆನಗಲ್ ಅವರು ತೀರೋಗಿದ್ದಾರೆ, ಅಂಥವರ ಸಿನಿಮಾಗಳು ಕೂಡ ಒಂದು ಸಪ್ರೇಟಾಗಿ ಪ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಒಂದಷ್ಟು ಅಂದುಕೊಂಡಿದ್ದೀವಿ, ಆದರೆ ಒಂದೇ ವರ್ಷದಲ್ಲಿ ಅದೆಲ್ಲ ಆಗಲ್ಲ. ಈ ವರ್ಷ ಪ್ರತಿ ವರ್ಷಕ್ಕಿಂತ ಒಂದು ಸ್ಟೆಪ್ ಮೇಲೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಿ. ಆದಷ್ಟು ನಮ್ಮ ಮುಖ್ಯಮಂತ್ರಿಗಳ, ನಮ್ಮ DCM ಅವರ ಸಲಹೆ ತಗೊಂಡು ಅವರ ಪ್ರಕಾರ ಇದಕ್ಕೊಂದು ಟೈಟ್ಲ್ ಇಟ್ಟಿದ್ದೀವಿ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ. ಅದೇ ರೀತಿಯಲ್ಲಿ ಅವರ ಸಲಹೆ ತಗೊಂಡು ಇದನ್ನೆಲ್ಲ ನಾವು ರೆಡಿ ಮಾಡ್ತೀವಿ.